ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಅಡ್ವಾನ್ಸ್ಡ್ ಹ್ಯಾಂಡ್ ಎಂಬ್ರಾಯ್ಡ್ರಿ ಡಿಸೈನ್ನ ನೋಡೋಣ. ಇದೇ ಮೊದಲನೇ ಬಾರಿ ನನ್ನ ಚಾನಲ್ ವಿಡಿಯೋನ ನೋಡ್ತಿದ್ರೆ ಇವಾಗ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿಲ್ಲಿ ನೋಡಿ ಗ್ರೀನ್ ಕಲರ್ ದಾರವನ್ನು ತಗೊಂಡು ಈ ರೀತಿ ಕೆಳಗಡೆ ಹಾಕ್ತಾಯಿದ್ದೀನಿ. ನಂತರ ಮೇಲಿನಿಂದ ಮತ್ತೆ ತೊಗೊಂಡ್ಬಿಟ್ಟು ಹೀಗೆ ಹಾಕ್ತಾಯಿದ್ದೀನಿ. ನೋಡಿ, ಡೈರೆಕ್ಟಾಗಿ ಹಾಕೋದಾದರೆ ಈ ರೀತಿಯಲ್ಲಿ ಹಾಕ್ಕೊಂಡು ಹೋಗ್ಬೋದು. ತುಂಬ ಸುಲಭವಾಗಿ ಹಾಕುವಂಥ ಡಿಸೈನ್. ನೋಡಿ, ಇದೇ ರೀತಿ ಫುಲ್ ಹಾಕಿದ್ದೀನಿ ಇವಾಗ. ನಂತರ ಉಳಿದ ಕಡೆ ಎಲ್ಲ ಹಾಕಿದ್ದೀನಿ. ನಂತರ ನೋಡಿ ಹೀಗೆ ಈ ಕವಲ್ ಕವಲ್ ಥರ ಇರತ್ತಲ್ಲ, ಲೈನ್ ಹಾಕಿದ್ದೀನಲ್ಲ, ಎಲ್ಲೆಲ್ಲಿ ಲೈನ್ ಹಾಕಿದ್ದೀನೋ ಅಲ್ಲೆಲ್ಲ ಇದೇ ಥರವಾಗಿ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಈಗ ಎಲ್ಲ ಕಡೆಯೂ ಹಾಕಿ ಆಗಿದೆ. ನಂತರ ನಾನಿಲ್ಲಿ ಮತ್ತು ಗ್ರೀನ್ ಕಲರ್ ದಾರವನ್ನು ತೊಗೊಂಡಿದ್ದೀನಿ. ಲೀಫ್ಗೆ ಫಿಲ್ಲಿಂಗ್ ಮಾಡ್ಕೋಬೇಕು. ಫಸ್ಟು ನೋಡಿ ಮಧ್ಯದಿಂದ ಹೀಗೆ ತೊಗೊಂಡು ನಂತರ ಕ್ರಾಸಲ್ಲಿ ಈ ರೀತಿ ಹಾಕ್ತಾ ಬರಬೇಕು. ಮತ್ತು ಮೇಲಿಂದ ಇಂಟು ಮಾರ್ಕಲ್ಲಿ ಹಾಕ್ಕೋಬೇಕು. ಈ ಡಿಸೈನು ತುಂಬ ಚೆನ್ನಾಗಿ ಲೀಫಲ್ಲಿಗೆ ಎಲ್ಲ ಎಲೆಗಳಿಗೆ ಫಿಲ್ಲಿಂಗ್ ಮಾಡೋದಕ್ಕೆ ಚೆನ್ನಾಗಾಗತ್ತೆ. ಮತ್ತು ಪರ್ಫೆಕ್ಟಾಗಿ ಎಲೆ ಶೇಪಲ್ಲೇ ಈ ಡಿಸೈನ್ ಬರುತ್ತೆ. ಇದೇ ರೀತಿ ನಾನು ಫಿಲ್ಲಿಂಗ್ ಮಾಡ್ತಾಯಿದ್ದೀನಿ ಫುಲ್ ಅಷ್ಟಕ್ಕೂ. ನೋಡಿ ಎಷ್ಟು ಚೆನ್ನಾಗಿ ಎಲೆ ಶೇಪಲ್ಲೇ ಬರ್ತಾ ಇದೆ ನೋಡಿ. ಇವಾಗ ಫಿಲ್ಲಿಂಗ್ ರೆಡಿಯಾಗಿದೆ. ಎರಡೂ ಕಡೆಗೂ ಹಾಕಿದ್ದೀನಿ. ನಂತರ ಯೆಲ್ಲೋ ಕಲರ್ ದಾರವನ್ನು ತಗೊಂಡು ಒಂದು 4-5 ಬಾರಿ ಹೀಗೆ ಸುತ್ತಬಿಟ್ಟು ಹೀಗೆ ಹಾಕ್ತಾಯಿದ್ದೀನಿ. ಮಧ್ಯ ಮಧ್ಯದಲ್ಲಿ ಲೈನ್ಗೆ ಹಾಕಿದ್ವಲ್ಲ ಫಸ್ಟು, ಆ ಎರಡು ಲೈನ್ನ ಮಧ್ಯದಲ್ಲಿ ಈ ರೀತಿ ಚಿಕ್ಕ ಚಿಕ್ಕ ಫ್ಲವರ್ ರೀತಿ ಅಥವಾ ಬಡ್ ರೀತಿ ನಾವು ಮಾಡ್ಕೋಬೋದು. ಇದೇ ಥರ ಅಷ್ಟಕ್ಕೂ ಮಾಡಿದ್ದೀನಿ. ನಂತರ ನೋಡಿ ರೆಡ್ ಕಲರ್ ದಾರವನ್ನು ಹೀಗೆ ಒಂದು ಬೆರಳಿಗೆ ಸುತ್ಕೊಂಡ್ಬಿಟ್ಟು ನಂತರ ಸೂಜಿಯನ್ನು ಇದರೊಳಗೆ ಓಡಿಸಿ ಬೆರಳು ಅಂದರೆ ದಾರದಲ್ಲಿ ಈ ರೀತಿ ನಾಟನ್ನು ಹಾಕ್ಕೋಬೇಕು.
ನೋಡಿ, ಈ ರೀತಿ ಬರುತ್ತೆ. ನೋಡಿ, ಇದೇ ರೀತಿ ಇಷ್ಟು 6 ಫ್ಲವರ್ ಶೇಪಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ನಂತರ ಇದನ್ನು ಈ ರೀತಿಯಲ್ಲಿ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಇದೇ ಥರ ನೋಡಿ ಉಳಿದ ಪೆಟಲ್ಸ್ಗಳನ್ನು ಸಹ ಇಡ್ತಾ ಇದ್ದೀನಿ, ಫ್ಲವರ್ಗಳನ್ನು. ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲವನ್ನು ಸ್ಟಿಚ್ ಮಾಡಿ ರೆಡಿಯಾಗಿದೆ. ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಲ್ವಾ? ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye.